ನಮಸ್ಕಾರ, R F info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಈ ಪರಿಷ್ಕೃತ ಕೀ ಉತ್ತರಕ್ಕೆ ಮತ್ತೆ ಅಬ್ಜೆಕ್ಷನ್ ಹಾಕಲಿಕ್ಕೆ ಅವಕಾಶ ಇದೆಯಾ ಮತ್ತು ಏನಾದರೂ ಮತ್ತೆ ಫೈನಲ್ ಕೀ ಆನ್ಸರ್ನ ಬಿಡುಗಡೆ ಮಾಡ್ತಾರಾ ಮತ್ತು ಆ ಫೈನಲ್ ಕೀ ಆನ್ಸರಲ್ಲಿ ಏನಾದ್ರು ಬದಲಾವಣೆ ಆಗುತ್ತಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೆಸೆಟ್ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಆ, ಹನ್ನೆರಡನೇ ತಾರೀಕಿಗಂತೂ ಕೀ ಆನ್ಸರನ್ನು ಬಿಡುಗಡೆ ಮಾಡಿದ್ದಾರೆ, ಪರಿಷ್ಕೃತ ಕೀ ಉತ್ತರಗಳನ್ನು. ಇಲ್ಲಿ ಅವ್ರು ಹೇಳ್ತಾ ಬರ್ತಾರೆ, ಸಂಜೆ ಆರು ಆರನೇ ತಾರೀಕು ಸಂಜೆ ಮೂರು ಗಂಟೆ ಒಳಗಾಗಿ ನಮಗೆ ಅಬ್ಜೆಕ್ಷನ್ ಹಾಕ್ಲಿಕ್ಕೆ ಹೇಳಿತ್ತು. ಭಾಳಷ್ಟು ಅಭ್ಯರ್ಥಿಗಳು ಅಬ್ಜೆಕ್ಷನ್ ಹಾಕಿದರೆ ಈ ಅಬ್ಜೆಕ್ಷನ್ನ ವಿಷಯ ತಜ್ಞರು ಪರಿಶೀಲಿಸಿ ಪರಿಶೀಲನೆ ಮಾಡಿದ್ದಾರೆ. ಓಕೆ, ಅಬ್ಜೆಕ್ಷನನ್ನು ನೀವು ಯಾವ್ಯಾವ ವಿಷಯಕ್ಕೆ ಸಂಬಂಧಪಟ್ಟಂಥ ಅಬ್ಜೆಕ್ಷನ್ ಹಾಕಿದ್ರೋ ಆ ವಿಷಯದ ತಜ್ಞರಿಗೆ ಕಳಿಸ್ಕೊಂಡು ಅವನ್ನು ಪರಿಶೀಲನೆ ಮಾಡಿದ್ದಾರೆ. ಈ ಪರಿಶೀಲನೆ ಮಾಡಿದಾಗ್ಯೂ ಸಹಿತ ಕೆಲವೊಂದಿಷ್ಟು, ಅಂದರೆ ಆಲ್ಮೋಸ್ಟ್ ಎಲ್ಲ ಎಲ್ಲ ಪೇಪರ್ಗಳಲ್ಲೂ ಗ್ರೇಸ್ ಮಾರ್ಕ್ಸ್ ಅನ್ನೋದು ಬಂದಿದೆ, ಗ್ರೇಸ್ ಮಾರ್ಕ್ಸ್ ಬಂದಿದೆ, ಆ, ಉತ್ತರ ಬದಲಾವಣೆ ಆಗಿದೆ. ಓಕೆ, ಇಲ್ಲೂ ಸಹಿತ ಪೇಪರ್ ಒನ್ ಇದು ಪೇಪರ್ ಒನ್ಗೆ ಸಂಬಂಧಪಟ್ಟಂಗೆ ಪರಿಷ್ಕೃತ ಮತ್ತು ಇವುಗಳನ್ನು ನೋಡ್ತಾ ಬಂದಿದ್ದರೆ ಇಲ್ಲಿ ಮೂರು ಗ್ರೇಸ್ ಅಂಕಗಳು ಬಂದಿದ್ದಾವೆ. ನಾನು ನನ್ನ ಹಿಂದೆ ವಿಡಿಯೋದಲ್ಲಿ ಏಳು ಅಂತ ಹೇಳಿದೆ, ಇಲ್ಲಿ ಆಲ್ಮೋಸ್ಟ್ ಅಲ್ಲಿಗೆ ಮೂರು ಗ್ರೇಸ್ ಬಂದವೆ. ಒಂದಕ್ಕೆ ಎರಡು ಉತ್ತರ ಕೊಟ್ಟಿದ್ದಾರೆ, ಒಂದಕ್ಕೆ ಉತ್ತರ ಒಂದೇ ಬದಲಾವಣೆ ಮಾಡಿದ್ದಾರೆ, ನಾಲ್ಕರಿಂದ ಎರಡು ಕೊಟ್ಟಿದ್ದಾರೆ. ಓಕೆ, ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮ ಉತ್ತರಗಳು ಆ, ಮತ್ತು ಕೆಲವೊಂದು ಸರಿ ಏನಾಗುತ್ತೆ, ಪರಿಷ್ಕೃತ ಕೀ ಉತ್ತರ ಏನಿದಾವಲ್ಲ ಇವುಗಳು ಸಹಿತ ತಪ್ಪಿರ್ತವೆ. ಕೆಲವೊಂದು ಕಡೆ ಗ್ರೇಸ್ ಕೊಟ್ಟಿರ್ತಾರೆ, ಅದಕ್ಕೆ ನಿರ್ ನಿಖರವಾದಂಥ ಮಾಹಿತಿ ಇರ್ತದೆ. ಇಲ್ಲಿ ನಾಲ್ಕು ಇದ್ದಿದ್ದು ಎರಡು ಮಾಡಿದ್ದಾರೆ. ಓಕೆ, ಇಲ್ಲಿ ನಾಲ್ಕಕ್ಕೆ ಉತ್ತರ ಇರ್ತದೆ, ಈ ಎರಡಕ್ಕೆ ಹೆಂಗೆ ತೊಗೊಂಡ್ರು ಗೊತ್ತಿರೋಂಗಿಲ್ಲ. ಇಂಥ ಒಂದು ಸ ಕ ಸಮಸ್ಯೆ ನಮ್ಮಲ್ಲಿರ್ತದೆ, ಕನ್ಫ್ಯೂಷನ್ ನಮ್ಮಲ್ಲಿರ್ತದೆ. ಓಕೆ, ಹೀಗಾಗಿ ಇವ್ರು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ಕ್ಲಿಯರಾಗಿ ನೋಡಿರಿ. ಇಲ್ಲಿ ತ ವಿಷಯ ತಜ್ಞರಿಂದ ನಾವು ಪರಿಶೀಲನೆ ಮಾಡಿದ್ದೇವೆ, ಈ ಮತ್ತು ಕೀ ಉತ್ತರಗಳನ್ನು ಯಾವುದೇ ಬದಲಾವಣೆಗಳು ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಈ ಮತ್ತೆ ಕೀ ಉತ್ತರಗಳನ್ನು ಬದಲಾವಣೆ ಮಾಡೋದಿಲ್ಲ. ಹಾಗಿತ್ತಂದರೆ ಮತ್ತೆ ಏನು ರೀ ಪರಿಷ್ಕೃತ ಕೀ ಉತ್ತರ ಬಿಟ್ಟರೆ ಅಲ್ಲಿ ನಮಗೆ ಅನಿಸುತ್ತೆ ಅವು ಪರಿಷ್ಕೃತನೂ ತಪ್ಪಿದ್ದಾವೆ ಅಂತ ಅನಿಸಿದಾಗ ಮತ್ತು ಇವ್ರು ಯಾವುದೇ ಬದಲಾವಣೆಯನ್ನು ಮಾಡೋದಿಲ್ಲ ಅಂದ ತಕ್ಷಣ ನಾವೇನು ಮಾಡಬೇಕು ಅನ್ನುವಂಥ ಒಂದು ಸಮಸ್ಯೆ ಬರುತ್ತೆ. ಹೀಗಾಗಿ ನಮಗೆ ಆಲ್ಮೋಸ್ಟ್ ಅಲ್ಲಿಗೆ ಇವರು ಕೆ ಎದವ್ರು ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ನೋಡ್ಬೋದಿಲ್ಲ, ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರದೊಂದು ಪರಿಷ್ಕೃತ ಕೀ ಉತ್ತರಗಳನ್ನು ಏಳನೇ ತಾರೀಕಿಗೆ ಬಿಟ್ಟಿದ್ದಾರೆ. ಅದಾದ ನಂತರ ಅಂತಿಮ ಕೀ ಉತ್ತರಗಳನ್ನು ಹದಿನಾರನೇ ತಾರೀಕಿಗೆ ಬಿಟ್ಟಿದ್ದಾರೆ. ಅಂದರೆ ಈ ಮಧ್ಯದಲ್ಲಿ ನಾವೇನು ಮಾಡ್ಬೋದು, ಏನಾದರೂ ಬದಲಾವಣೆಗಳನ್ನು ಮಾಡಲಿಕ್ಕೆ ಅವಕಾಶ ಇದೆಯಾ? ಓಕೆ, ಪರಿಷ್ಕೃತ ಕೀ ಉತ್ತರಗಳು ಏಳಕ್ಕಿದೆ, ಅಂತಿಮ ಕೀ ಉತ್ತರಗಳು ಹದಿನಾರಕ್ಕಿದೆ. ಅಂದರೆ ಸುಮಾರು ಹತ್ತು ದಿನ ಟೈಮ್ ಇದೆ. ಈ ಹತ್ತು ದಿನ ಟೈಮಲ್ಲಿ ಏನಾದರೂ ಈ ಒಂದು ಕೀ ಆನ್ಸರ್ ಬದಲಾವಣೆ ಹೋದ ಸರಿ ಮಾಡಿದ್ರಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಅಂದರೆ ನಮಗೇನು ಮಾಡ್ತಾರೆ, ನಮ್ಮ ನಾವೇನು ಹೇಳೋದು ಅಂತಂದರೆ ಈ ವರ್ಷವೂ ಸಹಿತ ಪರಿಷ್ಕೃತ ಕೀ ಉತ್ತರ ಆದ ತಕ್ಷಣ ಅಂತಿಮ ಕೀ ಉತ್ತರ ಬಿಡಲಿಕ್ಕೆ ಒಂದು ಹತ್ತು ದಿನ ಆದರೂ ಟೈಮ್ ತೊಗೋತಾರೆ. ಈ ಹತ್ತು ದಿನದಲ್ಲಿ ಯಾರಾದರೂ ಅಭ್ಯರ್ಥಿಗಳು ಖುದ್ದಾಗಿ ಕೆ ಇ ಎಗೆ ಅಥವಾ ಯಾರಾದರೂ ಹೈಕೋರ್ಟ್ಗೆ ಅಥವಾ ಕೆ ಎ ಟಿಗೆ ಹೋಗ್ಕೊಂಡು ಇಲ್ಲ ಅವರು ಕೊಟ್ಟಂತಹ ಆ, ಉತ್ತರಗಳು ಸಹಿತ ತಪ್ಪಿದ್ದಾವೆ ಅಂತ ನೀವು ಪ್ರೂವ್ ಮಾಡಬೇಕು. ಇಲ್ಲಿ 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 ನೀವು ಮಾಡೋದಿಷ್ಟೇ, ನೀವು ಏನು ಮತ್ತು ಕೆ ಇಗೆ ಅಬ್ಜೆಕ್ಷನ್ ಹಾಕ್ತಿರಲ್ಲ, ಅಬ್ಜೆಕ್ಷನ್ಗೆ ಅಂದರೆ ಡೈರೆಕ್ಟಾಗಿ ಅಬ್ಜೆಕ್ಷನ್ ನೀವು ಕೆ ಹೈಕೋರ್ಟ್ ಥ್ರೂ ಹಾಕ್ಬೋದು, ಕೆ ಎ ಟಿ ಥ್ರೂ ಹಾಕ್ಬೋದು, ಡೈರೆಕ್ಟಾಗಿ ಅವ್ರನ್ನೂ ಸಹಿತ ನೀವು ಕನ್ಸಲ್ಟ್ ಮಾಡ್ಬೋದು. ಇಲ್ಲಿ ಇವರೇನು ಉತ್ತರವನ್ನು ಕೊಟ್ಟಿದ್ದಾರಲ್ಲ, ಈ ಉತ್ತರ ತಪ್ಪಿದೆ ಅಂತೇಳಿ ಅವರು ಪ್ರೂವ್ ಮಾಡಬೇಕು. ನೀವು ಕೊಟ್ಟಂಥ ಉತ್ತರ ತಪ್ಪಿದೆ ಅಂತೇಳಿ ಪ್ರೂವ್ ಮಾಡಬೇಕು ಹೊರತು ನನ್ನ ಉತ್ತರ ಕರೆಕ್ಟ್ ಅಂತೇಳಿ ಪ್ರೂವ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ನನ್ನ ಉತ್ತರ ಕರೆಕ್ಟ್ ಅಂತ ಪ್ರೂವ್ ಮಾಡಲಿಕ್ಕೆ ನೀವು ಮೊದಲೇ ಅಬ್ಜೆಕ್ಷನನ್ನು ತೊಗೊಂಡಿದ್ದೀರಿ. ಈಗ ಅವರು ಕೊಟ್ಟಂಥ ಉತ್ತರ ತಪ್ಪಿದ್ದರೆ ನೀವು ಅದನ್ನು ನೀವು ಚಾಲೆಂಜನ್ನು ಮಾಡಲಿಕ್ಕೆ ಅವಕಾಶ ಇದೆ. ಹೀಗಾಗಿ ನೀವು ಕೆ ಇ ಎಗೆ ಇನ್ನೊಮ್ಮೆ ರಿಕ್ವೆಸ್ಟ್ ಕೊಡಿ, ಅಥವಾ ಹೈಕೋರ್ಟ್ಗೆ ಅಥವಾ ಕೆ ಐ ಟಿಗೆ ಹೋಗ್ಕೊಂಡು ಅದೇನು ಮಾಡ್ಬೋದು, ನೀವು ಆಕ್ಷೇಪಣೆ ಸಲ್ಲಿಸ್ಬೋದು. ಅಂತಿಮ ಕೀ ಉತ್ತರದಲ್ಲಿ ಏನಾದರೂ ಬದಲಾವಣೆ ಆಗುವಂಥ ಒಂದು ಚಾನ್ಸ್ ಇದೆ. ಒಟ್ಟು ಈ ರೀತಿಯಾಗಿ ನಾವೇನು ಮಾಡ್ಬೋದು, ಅಂತಿಮ ಕೀ ಉತ್ತರಗಳನ್ನು ಬಿಡ್ತಾರೆ. ವೇಟ್ ಮಾಡಿ, ಒಂದು ಹತ್ತು ದಿನದಲ್ಲಿ ಅಂತಿಮ ಕೀ ಉತ್ತರಗಳನ್ನು ಬಿಡ್ತಾರೆ. ಓಕೆ, ಈ ಅಂತಿಮ ಕೀ ಉತ್ತರಗಳನ್ನು ಯಾವ ಬಿಡ್ತ ಬಿಟ್ಟ ತಕ್ಷಣ ಅಲ್ಲಿಯೂ ಸಹಿತ ನೋಡಿ, ಆವಾಗ ಏನಾದರೂ ವೇರಿಯೇಷನ್ ಆಗಿದೆ ಅನ್ನೋದು ತಮ್ಮ ಗಮನಕ್ಕೆ ಬರುತ್ತೆ. ಆಲ್ಮೋಸ್ಟ್ ಆಗಿ ಇಲ್ಲಿ ತಜ್ಞರೇ ಮಾಡಿ ಬಿಟ್ಟಿರೋದ್ರಿಂದ ಇವ್ ಇವರು ಕೊಟ್ಟುಬಿಟ್ಟಿದ್ದಾರೆ, ಯಾವುದೇ ಬದಲಾವಣೆಗಳು ಇಲ್ಲ ಅಂತ ಕೊಟ್ಟಿದ್ದಾರೆ. ನಾವು ವೆಯ್ಟ್ ಮಾಡಬೇಕಾಗುತ್ತೆ, ನೋಡಬೇಕಾಗುತ್ತೆ, ಏನಾದ್ರು ಬದಲಾವಣೆ ಆದರೂ ಆಗ್ಬೋದು. ಯಾಕಂದರೆ ಕೆಲವೊಂದು ಅಭ್ಯರ್ಥಿಗಳು ಏನು ಮಾಡ್ತಾರೆ, ಹೈಕೋರ್ಟ್ನ ಮೊರೆ ಹೋಗ್ಬೋದು, ಕೆ I T ಮೊರೆ ಹೋಗ್ಕೊಂಡು ನೀವು ಕೊಟ್ಟಂಥ ಉತ್ತರ ತಪ್ಪಿದೆ ಅಂತೇಳಿ ಸಹಿತ ಹೋಗುವಂಥ ಚಾನ್ಸಸ್ ಇರ್ತದೆ. ಯಾಕಂದರೆ ಒಂದು ಮಾರ್ಕ್ಸಿಂದನೂ ಕೆ ಸೆಟ್ ಹೋಗುವಂಥದ್ದು ಇರ್ತದೆ. ಮತ್ತು ಈ ಒಂದು ಮಾರ್ಕ್ಸ್ ತೊಗೋಬೇಕಾದ್ರೆ ಮತ್ತೆ ನಾವು ಮುಂದಿನ ವರ್ಷವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಹೀಗಾಗಿ ಹಿಂಗೇನಾದರೂ ನಿಮಗೆ ಒಂದು ಮಾರ್ಕ್ಸಿಂದನೇ ನಾಳೆ ಹೋಯಿತು ಅಂದರೆ ನೀವು ಹೈಕೋರ್ಟಿಗೂ ಅಥವಾ ಕೆ I ಟಿಗೆ ಹೋಗು ನೀವು ರೀ ರೀಯಾಗಿ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಹೀಗಾಗಿ ಈ ಪರಿಷ್ಕೃತ ಕೀ ಉತ್ತರದಲ್ಲಿ ಇವರು ಕೊಟ್ಟ ಪ್ರಕಾರ ಯಾವುದೇ ಬದಲಾವಣೆಯನ್ನು ಅಂತಿಮ ಕೀ ಉತ್ತರದಲ್ಲಿ ಮಾಡೋದಿಲ್ಲ. ನೀವು ಹಾಗೇನಾದರೂ ಚಾಲೆಂಜ್ ಮಾಡೋದಿದ್ರೆ ಅವ್ರು ಕೊಟ್ಟಂಥ ಉತ್ತರ ತಪ್ಪು ಅಂತೇಳಿ ಚಾ ಚಾಲೆಂಜ್ ಮಾಡಬೇಕಾಗುತ್ತೆ ಹೊರತು ಉಳಿದಂತೆ ಯಾವುದೇ ರೀತಿಯಾದಂಥ ಮಾರ್ಗಗಳು ಇಲ್ಲಿ ಅಭ್ಯರ್ಥಿಗಳ ಕಡೆ ಇರೋದಿಲ್ಲ. Okay, thank you.